Welcome to all Vlogs with LikhithaRavikumar YouTube channel. Actually ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ತುಂಬಾ ಬೇಜಾರಾಗ್ತಾ ಇದೆ. Because ಅಮ್ಮನ ಮನೆ ಯಾವ ಊರು ಅಂತ ನಿಮಗೂ ಕ್ಯೂರಿಯಾಸಿಟಿ ಇರ್ಬೋದು. ಹೇಳ್ತೀನಿ ಫ್ರೆಂಡ್ಸ್ ಹೋಗ್ತಾ ಹೋಗ್ತಾ. ಆ್ಯಕ್ಚುಲಿ ತುಂಬ ಬೇಜಾರಾಗ್ತಾ ಇದೆ. ನಾನು ಬಂದು ಆಲ್ರೆಡಿ ಒನ್ ಮಂತ್ ಏನೋ ಆಗಿತ್ತು. ಸೊ ಎಷ್ಟೇ ದಿವಸ ಇದ್ದರೂ ಹೋಗಲೇಬೇಕಲ್ವ ಫ್ರೆಂಡ್ಸ್? ಅದಕ್ಕೆ ಊರಿಗೆ ಇವತ್ತು ಹೊರಟಿದ್ದೀವಿ. ಒಂದು ಮಧ್ಯೆ ಹೋಗ್ತಾ ಹೋಗ್ತಾ ನಿಮಗೆಲ್ಲರಿಗೂ ತೋರಿಸ್ತೀನಿ ಯಾವ ಊರು, ಎಲ್ಲ ಹೋಗ್ತಾ ಇದ್ದೀವಿ ಅಂತ. ಓಕೆ.
ನಮ್ಮ ಅಮ್ಮಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಫ್ರೆಂಡ್ಸ್ ಇನ್ಮೇಲೆ. ಏಕೆಂದರೆ ಅಪ್ಪನೂ ಕೆಲ್ಸಕ್ಕೆ ಹೋಗ್ತಾನೆ, ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಗ್ತಾನೆ, ಅಮ್ಮ ಒಬ್ಬರೇ ಮನೇಲಿರಬೇಕು. ಪಾಪು ಇದ್ದರೆ ಯಾ ಯಾರೇ ಆಗಲಿ ಮನೇಲಿ ಒಂದು ಮಗು ಇದ್ದರೆ ಎಷ್ಟೋ ಒಂದು ಮನ್ಸಿಗೆ ಸಂತೋಷ, ನೆಮ್ಮದಿ ಅಂತ ಇರುತ್ತೆ. ಬಟ್ ಇವಾಗ ಅವ್ರಿಗೆ ಬೇಜಾರಾಗ್ತಾ ಇರುತ್ತೆ ಅಂತ ಅನ್ಕೋತೀನಿ. ಹಾಗೂ ಪಾಪು ಬಿಟ್ಬಿಟ್ಟು ಹೋಗು ಅಂತ ಹೇಳ್ತಾಯಿದ್ರು. ಬಟ್ ಅವ್ನಿಗೆ ನಾನು ಇನ್ನೂ ಅವ್ನು ನನ್ನೇ ಜಾಸ್ತಿ ಅಟ್ಯಾಚ್ಮೆಂಟ್ ಇರೋದ್ರಿಂದ ಬಿಟ್ಬಿಟ್ಟು ಬರೋಕ್ಕೆಲ್ಲ ಆಗಲ್ಲ, ಆಗಲಿಲ್ಲ. ನೋಡಿ, ಆಟೋದಲ್ಲಿ ಹೊರಟಿದ್ವಿ. ಪಾಪು ಮಲ್ಕೊಬಿಟ್ಟಿದ್ದಾನೆ. ನನಗೆ ಬೇರೆ ಭಯ ಆಗ್ತಾಯಿತ್ತು. ಇಲ್ಲೇ ಮಲ್ಕೊಬಿಟ್ಟಿದ್ದಾನೆ ಅಂದರೆ ಇನ್ನು ನಾವು three and half two and half an hours journey ಮಾಡಬೇಕು. ಎಷ್ಟು ಯಾವಾಗ ಏನು ಎದ್ಬಿಡ್ತಾನೋ. ಬಸ್ ಒಳಗಡೆ ಬಸ್ಸಲ್ಲಿ ಹೋಗೋದು ಹೋಗ್ತಾಯಿದ್ವಿ ನಾವು. ಬಸ್ಸಲ್ಲಿ ಎಲ್ಲಿ ಅಳ್ತಾನೋ ಏನು ಮಾಡ್ತಾನೋ ಅಂತ ತುಂಬ ಟೆನ್ಷನ್ ಇತ್ತು. ಹೆಂಗಿರ್ತಾನಪ್ಪ ಅಂತ ನೋಡಬೇಕು ಇನ್ನು ಹೇಗಿರ್ತಾನೆ ಅಂತ ಬಸ್ ಒಳಗಡೆ. ಮತ್ತು ಗೋಡೆ ಮೇಲೆಲ್ಲ ಈ ಥರ ಪೇಂಟಿಂಗ್ಸ್ ಮಾಡಿದ್ದಾರಲ್ಲ ಫ್ರೆಂಡ್ಸ್, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಆ ಥರ ಪೇಂಟಿಂಗ್ಸ್ನ ಯಾವ್ದಾದ್ರು ಖಾಲಿ ಜಾಗ ಗೋಡೆಗಳಲ್ಲಿ ಮಾಡಿದ್ರೆ ಯಾರೂ ಗಲೀಜು ಮಾಡೋಕ್ಕೆ ಹೋಗಲ್ಲ, ಚೆನ್ನಾಗಿರುತ್ತೆ ನೋಡೋಕ್ಕೂ, ಆಮೇಲೆ ಖುಷಿ ಪಡ್ತಾರೆ.
ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಬಸ್ ಸಬರ್ ಬಸ್ ಸ್ಟ್ಯಾಂಡಿಗೆ ಎಂಟರ್ ಆಗಿದ್ವಿ ನಾವು. ನಮ್ಮದು ಬಸ್ ಸ್ಟಾಪ್ ಇರೋದು ಹೊಸಕೋಟೆ ಸೈಡು, ಅದು ಲಾಸ್ಟ್ ಲಾಸ್ಟಲ್ಲಿದೆ. ಅಲ್ಲಿ ತನಕ ಇವಾಗ ವಾಕಬಲ್ ಡಿಸ್ಟೆನ್ಸಲ್ಲಿ ಇದೆ, ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ನಮ್ಮ ಪಾಪುಗೆ ಬಿಸ್ಕೆಟ್ ಇರಲಿಲ್ಲ, ಸೊ ಒಂದು ಬಿಸ್ಕೆಟ್ ತೊಗೊಳ್ಳೋಣ ಬಸ್ಸಲ್ಲಿ ಏನಾದರೂ ಹತ್ತರೆ ಅಂತ ಅಂದ್ಬಿಟ್ಟು ಬಿಸ್ಕೆಟ್ ತೊಗೊಳೋಕೆ ಅಂತ ನಮ್ಮ ಹಸ್ಬೆಂಡು.
ಫ್ರೆಂಡ್ಸ್, ನಾಗಮಂಗ್ಲದ ಹತ್ರ ಹೋಗ್ತಾ ಇತ್ತು ಇವಾಗ ಬಸ್ಸು. ನಮ್ಮ ಪಾಪುಗೆ ಎಚ್ಚರ ಆಗೋಯ್ತು ಅನಿಸುತ್ತೆ. ಮೈಸೂರಿಂದ ನಾಗಮಂಗ್ಲ ತನಕ ಸುಮ್ಮನೆ ಮಲಗಿದ್ದ. ನಾವು ಏನು ಸುಮ್ಮನೆ ಮಲ್ಕೊಬಿಟ್ಟಿದ್ದಾನೆ ಅಂತ ಅಂದ್ಕೊಂಡ್ವಿ. ನಾಗಮಂಗ್ಲ ಬಂದ ತಕ್ಷಣ ಎದ್ದು ಎದ್ದ. ಇವಾಗ ಎಲ್ಲಪ್ಪ ಹಠ ಮಾಡ್ತಾನೋ ಅಳ್ತಾನೋ ಏನು ಮಾಡ್ತಾನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಬಿಸ್ಕೆಟ್ ಇತ್ತಲ್ಲ, ಬಿಸ್ಕೆಟ್ ಕೊಟ್ಟಿದ್ವಿ. ಸೊ ಹಾಗಾಗಿ ತಿಂದ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದ. ಏನು ಗಲಾಟೆ ಏನು ಮಾಡ್ತಾಯಿರಲಿಲ್ಲ. ಬಿಸ್ಕೆಟ್ ತಿನ್ಕೊಂಡು ಸುಮ್ಮನೆ ಕುಂತಿದ್ದ. ಈಗ ನೆಕ್ಸ್ಟು ಬೆಳ್ಳೂರು ಕ್ರಾಸ್ ಆಯಿತು. ಬೆಳ್ಳೂರು ಕ್ರಾಸಿಂದ ಚುಂಚನಗಿರಿ ಹತ್ರ ಬಂದ್ವಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಅಂದರೆ ಟ್ರಾಫಿಕ್ ಜಾಮು. ಏನು ಅವತ್ತು ಅಂತ ಗೊತ್ತಿರಲಿಲ್ಲ ನಮಗೆ. ಆ್ಯಕ್ಚುಲಿ ನಾವೇನು ಅಂದ್ಕೊಂಡ್ವಿ, ಸಂಡೇ ಅಲ್ವಾ, ಸಂಡೇ ದೇವಸ್ಥಾನದಲ್ಲಿ ಫಂಕ್ಷನ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ದೇವಸ್ಥಾನ ನಿರ್ಮಲಾನಂದ ಸ್ವಾಮೀಜಿಗಳು ಇರ್ತಾರಲ್ಲ, ಅವರೇ ದೇವಸ್ಥಾನದ ಮುಖ್ಯಸ್ಥರೇ ಎಲ್ಲ ಸೇರಿಬಿಟ್ಟು ವಧುವರರ ಸಮಾವೇಶ ಅಂತ ಒಂದು ಫಂಕ್ಷನ್ ಮಾಡಿದ್ರಂತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹಳ್ಳಿಗಳಿಂದ ಎಲ್ಲ ದೂರ ದೂರ ದೂರಿಂದ ಎಲ್ಲ ಹುಡುಗ ಮತ್ತು ಹುಡ್ಗನ ಕಡೆಯವರು, ಅವ್ರ ಫ್ಯಾಮಿಲಿಯವರು ಎಲ್ಲ ಬಂದಿದ್ದರು. ಇದು ವಧುವರರ ಸಮಾವೇಶ ಅಂದರೆ ಇವಾಗ ಅನಾಥಾಶ್ರಮದಲ್ಲಿ ಇರೋವಂಥ ಹೆಣ್ಮಕ್ಳುಗಳಿಗೆ ಮತ್ತು ಬಡ ಕುಟುಂಬದ ಹೆಣ್ಮಕ್ಳು ಇರ್ತಾರಲ್ಲ, ಅಂಥವ್ರೇನೋ ಇನ್ನೂರು ಜನ ಏನೋ ಇದ್ದರಂತೆ ಮದುವೆ ಆಗೋಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಆ ಇನ್ನೂರು ಜನ ಹುಡುಗೀರ್ಗೆ ಹತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ರಂತೆ. ಹಾಗಾಗಿ ಸಿಕ್ಕಾಪಟ್ಟೆ ಹೆವಿ ಟ್ರಾಫಿಕ್ ಆಗಿಬಿಟ್ಟಿತ್ತು ಅವತ್ತು. ಅಲ್ಲೇ ಹಾಫ್ ಆ್ಯನ್ ಅವರ್ ಏನೋ ಲೇಟಾಗಿತ್ತು. ಮತ್ತು ನಾವು ಅಯ್ಯೋ ಏನು ಮಾಡೋದು ಅಂತ ಅಂದ್ಕೊಂಡು ಬಸ್ಸು ಹೋಗೋಕ್ಕೂ ಕೂಡ ಜಾಗ ಬಿಡ್ತಾಯಿರಲಿಲ್ಲ, ಅಷ್ಟೊಂದು ಟ್ರಾಫಿಕ್ ಆಗಿಬಿಟ್ಟಿತ್ತು. ತುಂಬ ಹಳ್ಳಿ ಕಡೆಯಿಂದ ಎಲ್ಲ ಬಂದುಬಿಟ್ಟಿದ್ರಲ್ಲ, ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇತ್ತು. ಹಾಗೆ ಮಾಯಸಂದ್ರ ಬಿಟ್ಟರೆ ನೆಕ್ಸ್ಟು ನಮ್ಮೂರು ಬಂತು.
ಫ್ರೆಂಡ್ಸ್, ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಪಾಪು ಇದ್ಬಿಟ್ಟಿದ್ದ, ಹಾಗಾಗಿ ಹೊಟ್ಟೆ ಹಸ್ವಾಗ್ತಿತ್ತು ಅನಿಸುತ್ತೆ, ಸ್ವಲ್ಪ ಅಳ್ತಾ ಇದ್ದ. ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ನಿಮಗೆ ನಮ್ಮ ಊರು ಯಾವುದು ತೋರ್ಸೋಣ ಅಂತ ಇದ್ದೆ, ಬಟ್ ಪಾಪು ಎದ್ದಿದ್ದರಿಂದ ಹಸ್ವಾಗಿತ್ತು ಅನಿಸುತ್ತೆ, ಅಳ್ತಾ ಇದ್ದ. ಹಾಗಾಗಿ ಅಲ್ಲೆಲ್ಲ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ friends. I am so sorry. ಇವಾಗ ನಾನು ಯಾವ ಊರು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನಮ್ಮೂರು ಬಂದು ತುಮಕೂರು, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು. ನಾವಿರೋದು ತುರುವೇಕೆರೆಯಲ್ಲೇ. ನಮ್ಮ ಹಸ್ಬೆಂಡ್ ಜಾಬ್ ಮಾಡ್ತಾಯಿರೋದು ತುರುವೇಕೆರೆಯಲ್ಲೇ. ಹಾಗಾಗಿ ನಾವು ತುರುವೇಕೆರೆಯಲ್ಲೇ ಇದ್ದೀವಿ. ಇಲ್ಲೇ ಸೆಟಲ್ ಆಗಿರೋದು ತುರುವೇಕೆರೆಯಲ್ಲಿ. ಮೈಸೂರಿಂದ ಕೆರೆಗೆ ಒಂದು ನೂರಿಪ್ಪತ್ತು ಕಿಲೋಮೀಟ್ರ್ ಅಥವಾ ನೂರಿಪ್ಪತ್ತೈದು ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲೆಲ್ಲ ಪ್ಲೇಸಸ್ ಹೇಗಿದೆ ಮತ್ತು ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿರಲ್ಲ ಅಲ್ವಾ ಅಂತ ನಮ್ಮ ಊರ ಬಗ್ಗೆ ಅಂತ ಎಲ್ಲ ಹೇಳ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನನ್ನ ವೀಡಿಯೋದಲ್ಲಿ. ಮತ್ತು ನನ್ನ ಡೈಲಿ ವ್ಲಾಗ್ಸ್ ಇರುತ್ತೆ. ಮಂತ್ ಕೂಡ ಕಂಪ್ಲೀಟ್ ಆಗಿದೆ. ಅವ್ನಿಗೆ ಏನೇನು ಫುಡ್ ಕೊಡ್ತೀನಿ ನಾನು, ಮತ್ತು ನನ್ನ ಡೈಲಿ ರೂಟೀನ್ ಏನು ಹೇಗಿರುತ್ತೆ, ಟ್ರಾವೆಲಿಂಗ್ ವ್ಲಾಗ್ ಇರ್ಬೋದು, ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ನೀವು ಕಮೆಂಟ್ ಮಾಡ್ತೀವಿ, ಏನಾದರೂ ರಿಯಾಕ್ಟ್ ಮಾಡಿದ್ರೆ ವೀಡಿಯೋಗೆ ಒಂದು ಸ್ವಲ್ಪ ಖುಷಿಯಾಗುತ್ತೆ, ಇನ್ನೂ ಹೊಸ ಹೊಸ್ದಾಗಿ ವೀಡಿಯೋಸ್ ಮಾಡೋಕ್ಕೆ. ಬಟ್ ಚಾನಲಲ್ಲಿ ಫ್ರೆಂಡ್ಸ್ ಕುಕ್ಕಿಂಗ್ ಕೂಡ ಆ್ಯಡ್ ಆಗಿರುತ್ತೆ. ಯಾವುದಾದ್ರೂ ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡ್ತಾಯಿರ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ದಿನನಿತ್ಯ ಮಾಡೋ ಅಡುಗೆನೂ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. Don't mind ಏನಾದರೂ ಮಿಸ್ಟೇಕ್ ಇದ್ದರೆ. ಓಕೆ ಫ್ರೆಂಡ್ಸ್, ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಅಥವಾ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care, see you.